ಗದಗದಿಂದ ನಟ ಯಶ್ ವಾಪಸ್ಸಾಗುವಾಗ ಮತ್ತೊಂದು ಅವಘಡ ಸಂಭವಿಸಿದೆ. ನಟ ಯಶ್ ಹಿಂದಿದ್ದಂತಹ ಪೊಲೀಸ್ ವಾಹನ ಹಾಗೂ ಸ್ಕೂಟಿ ಡಿಕ್ಕಿ ಹೊಡೆದು ಮತ್ತೊಂದು ಅವಘಡ ಸಂಭವಿಸಿರುವಂಥದ್ದು. ಇನ್ನು ಗಾಯಾಳುಗಳನ್ನ ಜಿಮ್ಸ್ ಆಸ್ಪತ್ರೆಗೆ ಪೊಲೀಸರು ದಾಖಲಿಸಿದ್ದಾರೆ. ಯಶ್ ಬೆಂಗಾವಲು ವಾಹನವಾಗಿ ಹೊರಟಿದ್ದಂತಹ ಪೊಲೀಸ್ ಜೀಪ್ ಇದಾಗಿತ್ತು. ಸ್ಕೂಟಿ ಮೇಲೆ ಯಶ್ರನ್ನ ನೋಡೋದಕ್ಕೆ ಯುವಕ ಬಂದಿದ್ದ. ಆದರೆ ದಿಢೀರಂತ ಆ ಕಡೆಯಿಂದ ಸ್ಕೂಟಿ ಬಂದಿದ್ರಿಂದಾಗಿ ಪೊಲೀಸ್ ವಾಹನ ಹಾಗೆ ಸ್ಕೂಟಿ ಮುಖಾಮುಖಿ ಡಿಕ್ಕಿಯಾಗಿ ಇನ್ನು ಸ್ಕೂಟಿ ಚಾಲನೆ ಮಾಡ್ತಾ ಇದ್ದಂತಹ ಯುವಕನಿಗೆ ಗಂಭೀರ ಗಾಯಗಳಾಗಿವೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ತಕ್ಷಣ ಪೊಲೀಸರೇ ಆತನನ್ನ ಜಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಅಂತ ಕೂಡ ಹೇಳಲಾಗಿದೆ. ಸದ್ಯಕ್ಕೆ ಆತನ ಪರಿಸ್ಥಿತಿ ಯಾವ ರೀತಿ ಇದೆ, ಏನು ಎತ್ತ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ. ಗದಗದಿಂದ ಯಶ್ ವಾಪಸ್ ಆಗುವಾಗ ನಡೆದಿರುವಂತಹ ಮತ್ತೊಂದು ಅವಘಡ ಇದಾಗಿದೆ.
ಏನು ಉಳ್ದಿಲ್ಲ ಅದು. ಏ ಇವರು ಲೋಕಲ್ ಏ ಸ್ಪೀಡ ಬಂದನ ಪೊಲೀಸ್ ಜೀಪಿಗೆ ಗುದ್ದ. ಪೊಲೀಸ್ ಜೀಪಿಗೆ ಗುದ್ದಾನ. ಇವರು ಈ ಕಡೆ ಹೊಳ್ಯಾರ, ನೀವು ಬಂದು ಸೀದಾ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.